ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ಯಾಡಗಿ ಮಾರುಕಟ್ಟೆ ಸುತ್ತಮುತ್ತ ಇರುವ ಕೋಲ್ಡ್ ಸ್ಟೋರೇಜ್ಗಳು ಅಂದರೆ ACಗಳ ಬಗ್ಗೆ ಸಂಪೂರ್ಣ ವಿವರ ತಿಳಿಯೋಣ. ಎಷ್ಟು ಕೋಲ್ಡ್ ಸ್ಟೋರೇಜ್ಗಳು ಇವೆ ಮತ್ತು ಅವುಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮೆಣಸಿನಕಾಯಿ ಸ್ಟಾಕ್ ಇದೆ, ಹಿಂದಿನ ವರ್ಷದ ಎಷ್ಟು ಸ್ಟಾಕ್ ಇದೆ ಮತ್ತು ಈ ಸಲದ ಸ್ಟಾಕ್ ಎಷ್ಟು ಪ್ರಮಾಣದಲ್ಲಿದೆ ಮತ್ತು ಕರ್ನಾಟಕದಲ್ಲಿ ಎಷ್ಟು ಕೋಲ್ಡ್ ಸ್ಟೋರೇಜ್ಗಳಿವೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚಿನದಾಗಿ ACಗಳಿವೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಪ್ರೆಸೆಂಟು ಬ್ಯಾಡಗಿ ಮಾರುಕಟ್ಟೆ ಸುತ್ತಮುತ್ತ ಸುಮಾರು 35 ಪ್ರೈವೇಟ್ ಕೋಲ್ಡ್ ಸ್ಟೋರೇಜ್ಗಳು ಅಂದರೆ ACಗಳು ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದಾವೆ. ಇವುಗಳನ್ನು ಪ್ರೈವೇಟ್ ಕಂಪನಿಗಳು ನಡೆಸ್ತಾ ಇದ್ದಾವೆ. ಪ್ರತಿಯೊಂದು Cold Storage ಕೆಪಾಸಿಟಿ ಬಂದು 1,20,000ದಿಂದ 1,30,000 ಚೀಲ ಕೆಪಾಸಿಟಿ ಇರುವ ACಗಳು ಬ್ಯಾಡಗಿ ಸುತ್ತಮುತ್ತ ಇದ್ದಾವೆ. ಫ್ರೆಂಡ್ಸ್, 2024ರಲ್ಲಿ ಗಮನಿಸುವುದಾದರೆ ಈ ಎಲ್ಲ ಸ್ಟೋರೇಜ್ಗಳು ಫುಲ್ ಆಗಿದೆ. ಯಾವ ರೀತಿ ಅಂದರೆ ಹಿಂದಿನ ವರ್ಷದ 55% ಬೆಳೆ ಮತ್ತು ಈ ವರ್ಷದ 45% ಬೆಳೆಯಿಂದ ಈ ಎಲ್ಲ ಕೋಲ್ಡ್ ಸ್ಟೋರೇಜ್ಗಳು ಫುಲ್ ಆಗಿದ್ದಾವೆ. ಫ್ರೆಂಡ್ಸ್, ಈ ಬ್ಯಾಡಗಿ ಮಾರುಕಟ್ಟೆ ಸುತ್ತಮುತ್ತ ಸುಮಾರು 35 ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಸರಿಸುಮಾರು 38ರಿಂದ 40 ಲಕ್ಷ ಚೀಲ ಮೆಣಸಿನಕಾಯಿ ಆದರೆ ಪ್ರೆಸೆಂಟ್ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಸ್ಟೋರ್ ಆಗಿದ್ದಾವೆ. ಇದು ಬ್ಯಾಡಗಿ ಸುತ್ತಮುತ್ತ ಇರುವ ಕೋಲ್ಡ್ ಸ್ಟೋರೇಜ್ಗಳಲ್ಲಿ. ಇದಕ್ಕೆ ಕಾರಣ ನೋಡೋದಾದರೆ, ಹಿಂದಿನ ವರ್ಷ ಉತ್ತಮ ಬೆಲೆ ಇದ್ದರೂ ಕೂಡ ರೈತರು ಇನ್ನೂ ಬೆಲೆ ಏರಿಕೆ ನಿರೀಕ್ಷೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ACಗಳಿಗೆ ಮೆಣಸಿನಕಾಯಿ ತಂದಿದ್ದು, ಆದರೆ ಬೆಲೆ ಕುಸಿತದಿಂದ ACಗಳಲ್ಲಿರುವ ಮೆಣಸಿನಕಾಯಿ ಮಾರಲು ಆಗದೆ ಹಾಗೆಯೇ ಉಳಿದಿರೋದ್ರಿಂದ ಕೂಡ ACಗಳು ಫುಲ್ ಆಗಿದ್ದಾವೆ. ಈ ಕಾರಣದಿಂದ ಫುಲ್ಲಾದ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಈ ಸಲದ ಬೆಳೆಯನ್ನು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಲು ACಗಳು ಸಿಗುತ್ತಾ ಇಲ್ಲ. ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಬ್ಯಾಡಗಿ ಮಾರುಕಟ್ಟೆ ಸುತ್ತಮುತ್ತ ಯಾವುದೇ ರೀತಿಯ ಗೌರ್ಮೆಂಟ್ ಕೋಲ್ಡ್ ಸ್ಟೋರೇಜ್ಗಳು ಇಲ್ಲ. ಈ ಬ್ಯಾಡಗಿ ಸುತ್ತಮುತ್ತ ಇರುವ ಕೋಲ್ಡ್ ಸ್ಟೋರೇಜ್ಗಳು ಫುಲ್ ಆಗಲು ಆಂಧ್ರ, ತೆಲಂಗಾಣ ಸ್ಟೇಟ್ ರೈತರು ಕೂಡ ತಮ್ಮ ಬೆಳೆಯನ್ನು ಮಾರುಕಟ್ಟೆ ಹತ್ತಿರ ಇರುವ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಸ್ಟೋರ್ ಮಾಡಿರೋದು. ಇದರಿಂದ ನಮ್ಮ ಕರ್ನಾಟಕದ ರೈತರಿಗೆ ACಗಳ ಕೊರತೆ ಉಂಟಾಗಿರೋದು, ಆದ್ದರಿಂದ ತೊಂದರೆ ಕೂಡ ಆಗ್ತಾ ಇರೋದು. ಫ್ರೆಂಡ್ಸ್, ಇನ್ನು ಕರ್ನಾಟಕದಲ್ಲಿರುವ ಜಿಲ್ಲೆವಾರು ಕೋಲ್ಡ್ ಸ್ಟೋರೇಜ್ಗಳನ್ನು ನೋಡುವುದಕ್ಕಿಂತ ಮುಂಚೆ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಈ ಇನ್ಫಾರ್ಮೇಷನನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್, ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೋಲ್ಡ್ ಸ್ಟೋರೇಜ್ಗಳಿರುವ ಜಿಲ್ಲೆಗಳನ್ನು ಗಮನಿಸುವುದಾದರೆ ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಹೆಚ್ಚಿನದಾಗಿ ಕೋಲ್ಡ್ ಸ್ಟೋರೇಜ್ಗಳಿವೆ. ಬಳ್ಳಾರಿಯಲ್ಲಿ 453 ಕೋಲ್ಡ್ ಸ್ಟೋರೇಜ್ಗಳಿದ್ದರೆ ರಾಯಚೂರಿನಲ್ಲಿ 1307 ಕೋಲ್ಡ್ ಸ್ಟೋರೇಜ್ಗಳು ಅಂದರೆ ACಗಳಿವೆ. ಫ್ರೆಂಡ್ಸ್, ಈ ಎಲ್ಲ ಕೋಲ್ಡ್ ಸ್ಟೋರೇಜ್ಗಳನ್ನು ಅಂದರೆ ACಗಳನ್ನು ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಸ್ಟಾಕ್ ಅಥವಾ ಸ್ಟೋರ್ ಮಾಡಲು ಬಳಸುವುದಿಲ್ಲ. ಫ್ರೆಂಡ್ಸ್, ಇವುಗಳಲ್ಲಿ ಕೆಲವನ್ನು ಧಾನ್ಯಗಳನ್ನು ಸ್ಟೋರ್ ಮಾಡಲು, ಇನ್ನು ಕೆಲವು ರೆಡಿಮೇಡ್ ಫುಡ್ ಸ್ಟೋರ್ ಮಾಡಲು, ಇನ್ನು ಕೆಲವು ಫರ್ಟಿಲೈಸರ್ಸ್ ಅಂದರೆ ರಸಗೊಬ್ಬರಗಳನ್ನು ಸ್ಟೋರ್ ಮಾಡಲು ಮತ್ತು ಇನ್ನು ಕೆಲವು ಔಷಧಗಳನ್ನು, ಕೆಮಿಕಲ್ಸನ್ನು ಮುಂತಾದ ವಸ್ತುಗಳನ್ನು ಸ್ಟೋರ್ ಮಾಡಲು ಕೂಡ ಈ ಕೋಲ್ಡ್ ಸ್ಟೋರೇಜ್ಗಳನ್ನು ಬಳಸ್ತಾರೆ. ಫ್ರೆಂಡ್ಸ್, ಒಂದು ವೇಳೆ ಈ ಎಲ್ಲ ಕೋಲ್ಡ್ ಸ್ಟೋರೇಜ್ಗಳನ್ನು ಒಣಮೆಣಸಿನಕಾಯಿ ಸ್ಟಾಕ್ ಅಥವಾ ಸ್ಟೋರ್ ಮಾಡಲು ಉಪಯೋಗಿಸಿದರೆ 100% ಬೆಳೆ ACಗಳಲ್ಲಿ ಇರುವ ಸಾಧ್ಯತೆ ಕೂಡ ಇರುತ್ತದೆ. ಫ್ರೆಂಡ್ಸ್, ಇನ್ನು ಬಳ್ಳಾರಿಯಲ್ಲಿ ಗಮನಿಸುವುದಾದರೆ ಅತಿ ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಯುತ್ತಾರೆ. ಅದರೊಳಗೆ ಈ 2043 ಮತ್ತು 5531 ಈ ವೆರೈಟಿಗಳನ್ನು ಈ ಬಳ್ಳಾರಿ ಏರಿಯಾದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿದ್ದಾರೆ ಮತ್ತು ಅಧಿಕ ಇಳುವರಿ ಕೂಡ ಪಡೆದಿದ್ದಾರೆ. ಫ್ರೆಂಡ್ಸ್, ಈ ಬಳ್ಳಾರಿ ಡಿಸ್ಟಿಕ್ನಲ್ಲಿ ಕೋಲ್ಡ್ ಸ್ಟೋರೇಜ್ಗಳನ್ನು ಗಮನಿಸಿದರೆ ಮೆಣಸಿನಕಾಯಿ ಸ್ಟಾಕ್ ಮಾಡಲಿರುವ ಕೋಲ್ಡ್ ಸ್ಟೋರೇಜ್ಗಳು ಬಂದು 45ರಿಂದ 48 ಕೋಲ್ಡ್ ಸ್ಟೋರೇಜ್ಗಳಿವೆ. ಅವುಗಳ ಕೆಪಾಸಿಟಿ ಗಮನಿಸಿದರೆ ಅವು ಸುಮಾರು 70,000ರಿಂದ 80,000 ಚೀಲ ಕೆಪಾಸಿಟಿ ಇರುವ ACಗಳು. ಅವು ಕೂಡ ಈ ಮಾರ್ಚ್ ಎಂಡಿಂಗ್ ಎಲ್ಲ ಫುಲ್ ಆಗುವ ಸಾಧ್ಯತೆ ಇದೆ. ಫ್ರೆಂಡ್ಸ್, ಈ ರೀತಿ ಎಲ್ಲ ಕೋಲ್ಡ್ ಸ್ಟೋರೇಜ್ಗಳು ಫುಲ್ ಆಗಲು ಕಾರಣ ಈ ಸಲ ಉತ್ತಮ ಬೆಳೆ ಬೆಳೆದಿರೋದು. ಈ ಉತ್ತಮ ಬೆಳೆ ಬರಲು ಕಾರಣಗಳು ಏನು ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಫ್ರೆಂಡ್ಸ್, ಈ ಬಳ್ಳಾರಿ ಸುತ್ತಮುತ್ತ ಇರುವ ಕೋಲ್ಡ್ ಸ್ಟೋರೇಜ್ಗಳು ಫುಲ್ ಆಗಲು ಕಾರಣ ನೋಡೋದಾದರೆ ಈ ಆಂಧ್ರ ತೆಲಂಗಾಣ ಸ್ಟೇಟ್ ರೈತರಿಗೆ ಈ ಬಳ್ಳಾರಿ ಹತ್ತಿರ ಇರೋದ್ರಿಂದ ಅವರು ಕೂಡ ಬಳ್ಳಾರಿಗೆ ಅವರು ಬೆಳೆದ ಬೆಳೆಯನ್ನು ತಂದು ಬಳ್ಳಾರಿಯಲ್ಲಿರುವ ACಗಳಿಗೆ ಸ್ಟೋರ್ ಮಾಡ್ತಾ ಇದ್ದಾರೆ. ಇದರಿಂದ ಬಳ್ಳಾರಿಯಲ್ಲಿರುವ ACಗಳು ಫುಲ್ ಆಗ್ತಾ ಇದ್ದಾವೆ.
ಫ್ರೆಂಡ್ಸ್, ಈ ರಾಯಚೂರು, ಚಿತ್ರದುರ್ಗ ಈ ಸೈಡ್ ಇರುವ ಕೋಲ್ಡ್ ಸ್ಟೋರೇಜ್ಗಳು ಕೂಡ ಸರಿಸುಮಾರು 80ರಿಂದ 85% ಫುಲ್ ಆಗಿದ್ದಾವೆ. ಇನ್ನೇನು ಈ ಮಾರ್ಚ್ ಎಂಡಿಂಗಿಗೆಲ್ಲ ಈ ಎಲ್ಲ ಕಡೆ ಇರುವ AC ಗಳು ಕೂಡ ಫುಲ್ ಆಗ್ತಾ ಇದ್ದಾವೆ ಅಂತ AC ಮಾಲೀಕರು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಒಂದು ವೇಳೆ ಯಾರಾದರೂ ವ್ಯಾಪಾರಸ್ಥರು ಮೆಣಸಿನಕಾಯಿ ಖರೀದಿಗೆ ನಿಮ್ಮ ತೋಟದ ಹತ್ರ ಬಂದರೆ, ಒಳ್ಳೆ ರೇಟ್ ಸಿಕ್ಕರೆ ಮೆಣಸಿನಕಾಯಿ ಅಲ್ಲೇ ಮಾರೋದು ಒಳ್ಳೆಯದು. ಯಾಕಂದರೆ ಎಲ್ಲಿ ನೋಡಿದ್ರೂ AC ಗಳು ಫುಲ್ ಆಗಿದ್ದಾವೆ. ಅದಲ್ಲದೆ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಳ್ಳೆ ರೇಟ್ ಕೂಡ ಇಲ್ಲ. ಒಂದು ವೇಳೆ ನಿಮ್ಮ ತೋಟದ ಹತ್ರ ಒಳ್ಳೆ ರೇಟ್ಗೆ ಖರೀದಿಗೆ ಬಂದರೆ ಕೊಡೋದು ಒಳ್ಳೆಯದು. ಇದರ ಬಗ್ಗೆ ರೈತರು ಆಲೋಚನೆ ಮಾಡೋದು ಕೂಡ ಒಳ್ಳೆಯದು. ಇದು ಫ್ರೆಂಡ್ಸ್, ಬ್ಯಾಡಗಿ, ಬಳ್ಳಾರಿ, ರಾಯಚೂರು ಮತ್ತು ಇನ್ನು ಬೇರೆ ಕಡೆ ಇರುವ ಕೋಲ್ಡ್ ಸ್ಟೋರೇಜ್ಗಳು ಅಂದರೆ AC ಗಳ ಬಗ್ಗೆ ಇರುವ ಇನ್ಫಾರ್ಮೇಷನ್. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನ್ನನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋ AC ಗಳ ಅಥವಾ ಕೋಲ್ಡ್ ಸ್ಟೋರೇಜ್ಗಳ ಬಗ್ಗೆ ಮತ್ತೆ ಮಾಡಿ, ಅದರೊಳಗೆ ಎಷ್ಟು ಸ್ಟಾಕ್ ಇದೆ, ಏನು ಖಾಲಿ ಆಗಿದೆಯಾ ಇಲ್ಲ ಅಂತೇಳಿ ಮತ್ತೆ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ನೀವು ಕೇವಲ ಒಂದು ಲೈಕ್ ಆದರೆ ಮಾಡಿ, ಹಾಗೆ ಈ ಇನ್ಫಾರ್ಮೇಷನ್ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ಪ್ರತಿ ಹುಬ್ಬಳ್ಳಿ ಹಾಗೆ ಬ್ಯಾಡಗಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. For more updates on Byadgi market, please subscribe my YouTube channel along with support me.